ಅವರು ನಮಗೆ ಸಂಬಂಧದಲ್ಲಿ ನಮ್ಮ ಅಕ್ಕನ ಗಂಡ ನಮ್ಮ ಭಾವ ಆಗಿರ್ಬೋದು, ಆದರೆ ನಾನು ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ, ಅವ್ರಲ್ಲಿದ್ದಂಥ ನಡೆ ನುಡಿ ನಯ ವಿನಯ ಅವ್ರನ್ನ ಮೇಲೆ ಕೆತ್ಕೊಂಡು ಹೋಯ್ತು ಅಷ್ಟೇ.
ಹಬ್ಬ. ಹೌದು ಹೌದು. ಹ್ಮ್ ಹಾ ಹಾ ಹ್ಮ್ ನಿಜ.
ಅವ್ರು ಇವತ್ತು ನನ್ನ ಸಿದ್ದರಾಮಣ್ಣ ಕೂಡ ಹೇಳಿದ್ದಾರೆ, ಸಿದ್ದರಾಮಯ್ಯ ಮೈಸೂರಿನಲ್ಲಿ ಫಂಕ್ಷನ್ ಹೇಳಿದ್ದಾರೆ, ಅದು ಏನ್ರಿ ರಾಜ್ಕುಮಾರ್ ಅವ್ರ ಹೆಸರು ಹೇಳಿದ್ರೆ ಅದು ಏನು ಜನ ಚಪ್ಪಾಳೆ ಹೊಡಿತಾರೆ.
ಹ್ಮ್ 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 ಹ್ಮ್
ಆ ಮನುಷ್ಯ ಎಲ್ಲಿ ಯಾವತ್ತಾದ್ರೂ ಕೂಡ ಸಿನಿಮಾದಲ್ಲಿ ಹೇಗೆ ಪಾತ್ರ ಮಾಡ್ತಿದ್ರು, ನಿಜ ಜೀವನದಲ್ಲೂ ಹಾಗೆ ಇದ್ರಲ್ಲ ಪುಣ್ಯಾತ್ಮ.
ನಿಜ ಜೀವನದಲ್ಲೂ
ಮನೇಲಿ ಬಂದ್ರೆ ಅದೇ ಒಂದು ಪಂಚೆ ಇದು ಹಾಕೊಳ್ಳೋರು, ಅದು ಬಿಟ್ಟರೆ ಇನ್ನೇನೂ ಹಾಕ್ತಾ ಇರ್ಲಿಲ್ಲ.
ಹ್ಮ್
ಅವ್ರಿಗೆ ಒಂದು ಇನ್ಸಿಡೆಂಟ್ ಹೇಳ್ಬಿಡ್ತೀನಿ ನಿಮಗೆ.
ಹೇಳಿ ಹೇಳಿ.
ರಾಜ್ಕುಮಾರ್ ಅವರು ಈ ಮದ್ರಾಸಿಂದ ಬಂದರೆ ನಮ್ಮ ಅಕ್ಕ ಭಾವ, ನಮ್ಮ ಅಕ್ಕ ಅಲ್ಲಿಂದ ಏನು ಮಾಡೋದು, ಒಂದು ಪ್ಯಾಂಟ್ ಕೊಡೋರು, ಪ್ಯಾಂಟ್ ಹಾಕೊಳ್ಳೋರು, ಒಂದು ಸೈಡ್ ಬ್ಯಾಗ್ ಕೊಟ್ಟು ಬರೋರು.
ಹಾ ಹ್ಮ್ ಹ್ಮ್ ಹ್ಮ್
ಈ ಏರ್ಪೋರ್ಟಲ್ಲಿ ನಾಗರಾಜ ಒಂದೊಬ್ಬ ಕೆಲಸಕ್ಕಿದ್ದ, ನಾಗರಾಜ ಅಂತ ಏರ್ಪೋರ್ಟಲ್ಲಿ, ಬೆಂಗಳೂರು ಏರ್ಪೋರ್ಟಲ್ಲಿ.
ಹಾಂ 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 ಇಲ್ಲಿ ನಮ್ಮ ಬೆಂಗಳೂರು ಏರ್ಪೋರ್ಟ್. ಸರಿ ಸರಿ.
ಅವಾಗ ಇನ್ನೂ ಈ ಥರ ಬೆಳೆದಿರಲಿಲ್ಲ, ಈ ಥರ ಬೆಳೆದ ಹೆಚ್ಚಿಲ್ಲ.
ಅದೇ HAL airport. ಹ್ಞೂ ಹಾಂ
ಅವನು ಹೋದ, ರಾಜ್ಕುಮಾರ್, ನಾನು ಒಬ್ಬ ಕಾರ್ ತಗೊಂಡು ಹೋಗಿದ್ದೀನಿ ಏರ್ಪೋರ್ಟ್ಗೆ.
ಹ್ಞೂ
ಅವ್ನು ನಾಗರಾಜ ಅಣ್ಣ ನಾನು ಕರ್ಕೊಂಡ್ಬಿಡ್ತೀನಿ ಅಣ್ಣ ಅಂತ, ಹೋಗಿ ಕರ್ಕೊಂಬರೋಗಪ್ಪ ಅಂತ ಅವನು ಹೋದ.
ಹ್ಞೂ
ನಾನು ಬಾವ ಹೇಳಿದ್ರು ಏರ್ಪೋರ್ಟಲ್ಲಿ ಫ್ಲೈಟ್ ಇದ್ದಕ್ಕೆ ಅವನು ಏರ್ಪೋರ್ಟ್ ಕೆಲಸದಲ್ಲಿ ಇದ್ನಲ್ಲ, ಅಲ್ಲಿಗೆ ಹೋದ.
ಹ್ಞೂ
ಅಣ್ಣವ್ರ ಬ್ಯಾಗ್ ಇಟ್ಕೊಂಡ್ ಬರ್ತಾ ಇದ್ದೆ ನೇತಾಕೊಂಡು, ಅಣ್ಣನ ಕೊಡಿ ಕೊಡಿ ಅಂದ.
ಹ್ಞೂ ಹ್ಞೂ
ಅದೇನ್ರಿ ಇಲ್ಲೇ ಬಿಡ್ರಿ, ಇಲ್ಲೇ ಕೊಡಿ ಅಣ್ಣ ಅಂತ ಎಸ್ಕೊಂಡು ಬಂದ.
ಹ್ಞೂ
ಅವ್ನು ನೋಡ್ಕೊಂಡ್ ಬರ್ತಾ ಇದ್ದ, ಅವ್ನು ಪ್ಯಾಂಟು ಶರ್ಟ್ ಹಾಕೊಂಡ್ ಬರ್ತಾ ಇದ್ದ.
ಹ್ಞೂ
ಹೊರಗಡೆ ಬಂದರು, ನಮ್ಮ ಕಾರ್ ನಿಲ್ಲಿಸ್ಕೊಂಡಿದ್ದೆ, ಅಲ್ಲಿ ಬಂತು, ಹತ್ಕೋಬೇಕು.
ಹ್ಞೂ ಹ್ಞೂ
ಆಮೇಲೆ ಅಣ್ಣ ಅಂದ, ಏನ್ರಿ ನಾಗರಾಜ್ ಒಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೊಳ್ದಿಲ್ಲ ಅಣ್ಣ.
ಹ್ಞೂ ಹೇಳಪ್ಪ ಅಲ್ಲಿ.
ಅದ್ಯಾಕೆ ಹೇಳಪ್ಪ, ಅದೇನು ಹೇಳಪ್ಪ ಅಂದ.
ಹಾಂ
ಏನಿಲ್ಲ ಕಣಣ್ಣ, ನಿಮಗೆ ಈ ಪ್ಯಾಂಟ್ ಬೇಡ ಕಣಣ್ಣ, ಪಂಚನೆ ಚೆನ್ನಾಗಿರ. ಹೌದೇನೆಯ್ಯ?
ಹೌದಾ? ಹ್ಞೂ
ಹೌದು ಅಣ್ಣ, ಬೇಜಾರಾಯ್ತಣ್ಣ. ಅದ್ಯಾಕ್ರಿ ನಿಮ್ಮ ಅನಿಸಿಕೆ ಅಭಿಮಾನ ಅದ್ಯಾಕ್ರಿ?
ನಿಜ. ಅಭಿಮಾನದ ನುಡಿ ಹೇಳ್ತಾ ಇದ್ದೀರಾ. ಹ್ಞೂ
ಸರಿ ಮುಗಿಸ್ಕೊಂಡು ಫಂಕ್ಷನ್ ಮುಗಿಸ್ಕೊಂಡು ಮದ್ರಾಸ್ಗೆ ಹೋದ್ರು.
ಹಾಂ
ಮದ್ರಾಸ್ಗೆ ನಮ್ಮ ಅಕ್ಕ ಪಾರ್ವತಿ, ಏನ್ರಿ ಏನಿಲ್ಲ ಕಣೆ, ನಾನು ಇನ್ನು ಮುಂದೆ ಎಲ್ಲಿಗೆ ಹೋದ್ರು ಪಂಚೆ ಶರ್ಟ್ ಹಾಕೋತೀನಿ.
ಹ್ಞೂ
ಏನು ಯಾಕ್ರಿ, ಎಲ್ಲಿ ಎಲ್ಲಿತ್ತು ಅದು? ಇದೆಲ್ಲ ಬೇಡ, ನಾನು ಇನ್ನು ಮುಂದಕ್ಕೆ ಯಾವ ಫಂಕ್ಷನ್ ಹೊರಗಡೆ ಹೋದರೆ ಪಂಚೆ ಶರ್ಟು ಇನ್ನೇನು ಯಾಕೆ ಏನು ಹಿಂಗೆ ಹಿಂಗೆ ಆಯ್ತು ಕಣೆ, ಅವ್ನು ಹೇಳ್ಬಿಟ್ಟ, ನೀವು ಕೇಳ್ಬಿಟ್ರಿ.
ಹ್ಞೂ ಪಂಚೆ ಪ್ಯಾಂಟ್ ಹಾಕಲ್ಲ. ಹ್ಞೂ ಹ್ಞೂ
ಅದೆಲ್ಲ ಅವನು ಸುಮ್ಮನೆ ಹೇಳಿಲ್ಲ, ದೇವರು ಹೇಳ್ಸಿದ್ದಾನೆ.
ಹೇಳಿಲ್ಲ ನೋಡಿ ಎಂತ.
ಆದ್ರಿಂದ ನಾನು ಇನ್ನು ಮುಂದೆ ಎಲ್ಲೇ ಹೋದ್ರು ಕೂಡ ಪಂಚೆ ಸಮೇತ ಪಂಚೆ ಶರ್ಟ್ ಅದ್ರ ಮೇಲೆ ಏನೂ ಹಾಕಲ್ಲ.
ಆಯ್ತು. ಹ್ಞೂ
ನಟ ಸಾರ್ವಭೌಮನ ನಟನೆ ಬಗ್ಗೆ ನಿಮ್ಮ ಮಾತು.
ಡಿಸೈಡ್.
ನಟ ಸಾರ್ವಭೌಮನ ನಟನೆ ಬಗ್ಗೆ ನಿಮ್ಮ ಮಾತು.
ನಟಸಾರ್ವಭೌಮ ಅದು ಸರ್, ಇನ್ಯಾರಿದ್ದಾರೆ ಸರ್ ಅದರಲ್ಲಿ? ಆ ನಟನೆ ಬಗ್ಗೆ ಇನ್ಯಾರು ಬೇರೆ, ಅವ್ರಿಗೆ ಅವರೇ ಸಾಟಿರಿ. ಈಗ ನೀವು ಒಂದು ಜ್ಞಾಪಕ, ಮೇಯರ್ ಮುತ್ತಣ್ಣ ಪಿಕ್ಚರ್ ನೋಡಿದ್ರಿ ನೀವು, ಅದೊಂದು ಇನ್ಸಿಡೆಂಟ್ ಹೇಳ್ಬಿಡ್ತೀನಿ ಕೇಳಿ.
ಹೌದು, ಹೇಳಿ.
ಮೇಯರ್ ಮುತ್ತಣ್ಣದಲ್ಲಿ ಒಂದು ಹೋಟೆಲ್ಲಿ ಒಂದು ಸೀನು.
ಹಾ
ಆ ಸೀನ್ ಏನಪ್ಪ ಅಂದರೆ ರುಬ್ಬಬೇಕು.
ಹಾ
ಹೋಟೆಲ್ಲಿ ನಾವು ಇವರು ಇವರೆಲ್ಲ ನಾಲ್ಕೈದು ಜನ ತಿಂಡಿ ತಿಂದ್ಬಿಟ್ಟಿರ್ತಾರೆ, ದುಡ್ಡು ಕೊಡೋಕೆ ದುಡ್ಡು ಇರೋದಿಲ್ಲ.
ಹ್ಮ್ ಅವರನ್ನೆಲ್ಲ ರುಬ್ಬೋದಕ್ಕೆ.
ಆವಾಗ ಅವ್ರು ಬಂದು ಹೋಟ್ಲು ಮ್ಯಾನೇಜರ್, I ನಡಿ ನಾವು ರುಬ್ಬಲ್ಲಿ ಅಂತ ಕೈ ಹಾಕೊಂಡು ಬಿಡ್ತಾನೆ. ಜುಟ್ಟು ಹಾಕೊಂಡಿರ್ತಾರೆ ಮೇಯರ್ ಮುತ್ತಣ್ಣ, ಜುಟ್ಟು ಬಿಟ್ಕೊಂಡು ಹೋಗ್ತಾರೆ.
ಹ್ಮ್
ಅಲ್ಲಿ ರುಬ್ಬು ಅಂತಾರೆ. ಸರಿ, ಅಲ್ಲಿ ನೋಡಿದ್ರು, ಅದು ರುಬ್ತಾ ಇದ್ದ ಒಬ್ಬ.
ಹ್ಮ್ ಹ್ಮ್
ಆ ರುಬ್ಬೋನು ಹೇಗಿದ್ದಪ್ಪ ಅಂದರೆ, ಆ ಚಡ್ಡಿ ಗಿಡ್ಡಿ ಎಲ್ಲ ನೋಡ್ಬಿಟ್ರೆ ಅಸಹ್ಯ ಬರ್ತದೆ.
ಹ್ಮ್ ಹ್ಮ್
ಇವ್ರು ಕೂರ್ಸಿದ್ರು, ಶಾರ್ಟ್ ರೆಡಿ ಸಿದ್ಲಿಂಗಣ್ಣ ಶಾರ್ಟ್ ಮಾಡಿ ತಗೋತೀನಿ ಅಂತ.
ಹ್ಮ್ ಹ್ಮ್
ರೀ ಇರಿ ಸಿದ್ಲಿಂಗಣ್ಣವ್ರು ಇರಿ ಸ್ವಲ್ಪ, ಅವನ ಕಡೆ ಎಬ್ಬರಿಸಿದ್ರು ಅವನ್ನ.
ಹ್ಮ್
ನೀವು ಕುತ್ಕೊಳ್ಳಿ ಅಂದ್ರು ಸಿದ್ಲಿಂಗಣ್ಣ.
ಹ್ಮ್
ನಾವು ಕುತ್ಕೊಳ್ಳೋದ, ಅವನ ಆ ಕಡೆ ಕರ್ಕೊಂಡು ಹೋದ್ರು.
ಹ್ಮ್ ಹ್ಮ್
ಬರೇ ಅಲ್ಲಿ ಅವ್ನು ಓಡ್ ಬಂದ, ಅಣ್ಣ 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 ಬಿಚಾಯಿನ ಚಡ್ಡಿ ನಾನು
ಹ್ಮ್ ಪರಮಾತ್ಮ.
ಬಿಡೇ ಅಂದ್ರು.
ಹಾ,
ಏಯ್ ಅಣ್ಣ ಅಣ್ಣ ಏ ನೀ ಬಿಚ್ಚ ಬೇಡ. ಇವ್ರ ಚಡ್ಡಿನ ಅವನು ಕೊಟ್ಬಿಟ್ರು, ಅವ್ರ ಚಡ್ಡಿನ ಇಸ್ಕೊಂಡು ಇವ್ರು ಹಾಕೊಂಡ್ರು.
ಇದು ಪ್ರಪಂಚದ ಅದ್ಭುತಗಳಲ್ಲಿ ಅದ್ಭುತ.
ಹಾಕ್ಕೊಂಡು ಹಾಂ ಈಗ ರೀ ಒರಿಜಿನಾಲಿಟಿ ಬರೀ ಇದೆ ರೀ, ನಾನು ಹೊಸ ಚಡ್ಡಿ ಹಾಕೊಂಡು ರುಬ್ತಾ ಇದ್ರೆ ಅದು ಯಾರ ರುಬ್ತಾನೆ ಅಂತ ಹೇಳ್ತಾರೆ ಏನ್ರಿ ಅಂತ ಹೇಳಿ ಸಿದ್ಲಿಂಗಣ್ಣವರು, ಏನಪ್ಪ ಪುಣ್ಯಾತ್ಮ ನೀವು ನಿಜವಾಗ್ಲೂ ಮನುಷ್ಯ ಅಲ್ಲಪ್ಪ ಅಂತ ಸಿದ್ಲಿಂಗಣ್ಣ ಹೇಳುದು.
ಇದು ಕಲಾಸಾಧನೆ.
ಅದು ಶಾರ್ಟ್ ತೆಗಿ, ಶಾರ್ಟ್ ಓಕೆ ಆಯಿತು.
ಇದು
ಆಮೇಲೆ ಬೇರೆ ಬಟ್ಟೆ ಹಾಕೊಂಡು ಬಂದ್ವಿ. ಹಾಗೆ ರಾಜ್ಕುಮಾರ್ ಒಂದು ಕಲೆಗೆ ಎಷ್ಟು ಗೌರವ ಕೊಡ್ತೀನಿ ಅನ್ನೋದಕ್ಕೆ ಇದೊಂದು ಸಾಕ್ಷಿ.
ಅಂದ್ರೆ ಒಂದು ಆ ಕಲೆ ಆ ಮಾಡೋ ಪಾತ್ರಕ್ಕೆ ನೈಜತೆ ಇರಲಿ ಅಂತ.
ಆ ಪಾತ್ರಕ್ಕೆ ನೈಜತೆ ಇರಲಿ ಅಂತ.
ಹ್ಮ್ ಹ್ಮ್
ಚಡ್ಡಿ ಹಾಕೊಂಡು ಮಾಡೋದು ಈಗ ಮಾಡ್ತಾರೆ, ಜವಾನ್ ಆಗಿರ್ತಾನೆ, 5 ಬೆಲ್ಟು 10 ಉಂಗುರ ಇರ್ತವೆ, ಮಾಡ್ಕೊಂಡು ಹೋಗಿ ಬ್ರೇಸ್ಲೆಟ್ ಇರ್ತದೆ.
ಹ್ಮ್ ಅದೇ ಉಂಗುರ ಹಾಕೊಂಡು ಕಟ್ಕೊಂಡು ಇದು ನೈಜತೆ ಅನ್ನೋದು
ಅದಲ್ಲ, ಅದ್ರಲ್ಲಿ ನೈಜತೆ ಬೇಕು, ಸತ್ಯಾಂಶ ಇರಬೇಕು. ಅದು
ಸತ್ಯಾಂಶ ಅಂತ ಹೇಳ್ತೀನಿ. ಸತ್ಯ ಹರಿಶ್ಚಂದ್ರನ ಆಕ್ಟಿಂಗು.
ಅಯ್ಯೋ ಸತ್ಯ ಹರಿಶ್ಚಂದ್ರ ಅದನ್ನ ಹೇಳಿದ್ನಲ್ರಿ ಆವಾಗಲೇ, ಅವ್ರಿಗೆ ಹೇಳ್ತಾ ಇದ್ದೆ 10,000 ಅಂತ ಹೇಳಿ ಕೊನೆ 12,000 ತಂದು ಕೊಟ್ಟರು, 2,000 ಜಾಸ್ತಿ ತಂದು ಕೊಟ್ಟರು.
ಯಾರು ಮಾಡೋದಕ್ಕೆ ಸಾಧ್ಯ? ಹ್ಮ್ ಹಾ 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 ಹಾ
ಅದು ತೆಲುಗಲ್ಲಿ ಫೇಲ್ ಆಯಿತು, ತಮಿಳು ಫೇಲ್ ಆಯಿತು, ಕನ್ನಡದಲ್ಲಿ ಮಾತ್ರ ಹಿಟ್, ಸೂಪರ್ ಹಿಟ್ ಆಯಿತು.
ಹೌದು.
ವಿಜಯ ನಾಗಿರೆಡ್ಡಿ ಅವರು ಮನೆಗೆ ಬಂದು ಹಣ್ಣು ಹಂಪಲ ತಗೊಂಡು
ವಿಜಯನಾಗಿರೆಡ್ಡಿ ಅವರು ವಿಜಯ ಫಿಲಂ. ಹ್ಮ್
ಪಂಚೆ ಗಿಂಚೆ ಶರ್ಟ್ ತಂದುಕೊಂಬಂದು ಕೊಟ್ಟು. ಆಗ ನಮ್ಮ ಭಾವ, ಏ ಹೊರ್ದು ನೋಡು ನೀನು ಅವಾಗ ಜಾಸ್ತಿ ಕಡಿಮೆ ಆಯಿತು 10,000 ಅಂತಿದ್ದೆ ನೀನು, ನೋಡಯ್ಯ ಪುಣ್ಯಾತ್ಮ ದೇವರು 2,000 ಜಾಸ್ತಿ ಕೊಟ್ಟ ನೋಡಯ್ಯ, ಏನೇ ಒಳ್ಳೆಯವರಾಗ್ಲಿ ಕಣಯ್ಯ
ಬೇಡ ಅದೆಲ್ಲ ಯಾಕೆ? ಹ್ಮ್ ಆ ಪಾತ್ರ ಇವತ್ತು ಕಣ್ಣಿಗೆ ಕಟ್ಟದಾಗಿದೆ ಸರ್. 1964-65ರಲ್ಲಿ ಒಂದೇ ಸ್ಟುಡಿಯೋದಲ್ಲಿ ಆ ಚಿತ್ರೀಕರಣ ನಡೀತಾ ಇತ್ತು.
ಹೇಳಿ. ಹಾಂ,
ಅದ್ಭುತವಾದ ಪಾತ್ರಕ್ಕೆ ಹೆಸರಾದವರು ರಾಜ್ಕುಮಾರ್ ಅವರು.
ರಾಜ್ಕುಮಾರ್ ಅದೇ
ವಶಿಷ್ಠ, ಇದು ವಿಶ್ವಾಮಿತ್ರ, ನಕ್ಷತ್ರಿಕ ನರಸಿಂಹರಾಜು, ನಮ್ಮ ಕನ್ನಡದ ಅದ್ದೂರಿಯ ಚಿತ್ರಗಳಲ್ಲಿ ಅದ್ದೂರಿಯ ಚಿತ್ರ ಸತ್ಯ ಹರಿಶ್ಚಂದ್ರ.
ಅಯ್ಯಯ್ಯೋ ಹರಿಶ್ಚಂದ್ರ ಹಾಗೆ ಹಾಗೆ ಬೆಳೆದ್ರು.
ನಿಜ ಜೀವನದಲ್ಲೂ ಅವರು ಹಾಗೇ ಬದುಕಿದ್ರಲ್ಲ ಸರ್.
ಜೊತೆಗೆ ತೆಲುಗಿನಲ್ಲಿ ಫೇಲ್ ಆಯಿತು, ತಮಿಳಲ್ಲಿ ಫೇಲ್ ಆಯಿತು, ಕನ್ನಡದಲ್ಲಿ ಸೂಪರ್ ಹಿಟ್ ಡೂಪರ್ ಹಿಟ್.
ಹೌದೌದು.
ಇವತ್ತು
ಚಿತ್ರೀಕರಣದ ಸಂದರ್ಭದಲ್ಲಿ ಹೆಸರಾಂತ ನಟ ನಿಮ್ಮ ಪಾತ್ರ ನನ್ನ ಕೈಲಿ ಮಾಡಕ್ಕಾಗ್ಲಿಲ್ಲ ಅಂತ ಬಂದು ಅಣ್ಣವ್ರನ್ನ ತಬ್ಕೊಂಡ್ಬಿಟ್ರು.
ನನಗಿನ್ನೂ ಚೆನ್ನಾಗಿ ಜ್ಞಾಪಕ, ಇನ್ನು ಚೆನ್ನಾಗಿ ಜ್ಞಾಪಕ, ಎಷ್ಟೋ ಸಿನಿಮಾ ಥಿಯೇಟರ್ಗಳಲ್ಲಿ ಕಲೆಕ್ಷನ್ ಇಲ್ಲ ಅಂದ್ರೆ ವಿಜಯ ಪಿಕ್ಚರ್ಸ್ ಅಲ್ಲಿ ಹಂಚ ಸಂಸ್ಥೆ ಇತ್ತು, ಅಲ್ಲಿ ಹರಿಶ್ಚಂದ್ರ ಕೊಡಿ ಅನ್ನೋದು. ಹರಿಶ್ಚಂದ್ರ ತಗೊಂಡೋಗಿ ಹಾಕೊಂಡ್ರೆ 3 ದಿವಸ ಜನ ಶೆಡ್ ಎಲ್ಲ ಕಿತ್ತೋಗೋದು, ಜನ ಬರೋದು. ಯಾಕೆ ಅಂದ್ರೆ ರಾಜ್ಕುಮಾರ್ ಪಾತ್ರನ ಹರಿಶ್ಚಂದ್ರ ಪಾತ್ರನ ಗೊತ್ತಿಲ್ಲ. ಅಂದ್ರೆ ರಾಜ್ಕುಮಾರ್ ಮನಸ್ಸು, ಆ ಮನಸ್ಸು ಏನಪ್ಪ ಅಂದ್ರೆ ಎಲ್ರಿಗೂ ಕೂಡ ಒಳ್ಳೇದನ್ನ ಬಯಸ್ತಿತ್ತೆ ವಿನಃ ಆ ಮನಸ್ಸು ಅವ್ರು ಹಾಗಿರ್ಲಿ ಇವ್ರು ಹೇಗಿರ್ಲಿ ಯಾವತ್ತೂ ಹೇಳ್ದವರಲ್ಲ. ನಾವೆಲ್ಲರೂ ಒಟ್ಟಿಗೆ ನಾವು ಅಂತಿದ್ದವ್ರು, ಅವರು ನಾನು ಅನ್ಲಿಲ್ಲ, ನಮ್ಮದು ನಂದು ಒಂದಿಲ್ಲ, ನಮ್ಮದು ಅಂದರು, ನಮ್ಮದು ಅನ್ಕೊಂಡ್ ಬಂದರು, ನೀನು ಒಂದಿಲ್ಲ, ನೀವು ನಾವು ನಮ್ಮದು ಇಷ್ಟು ಅನ್ಕೊಂಡೇ ಬಂದಿರುವೆ ನಾವು ರಾಜ್ಕುಮಾರ್ ಅಂದ್ರೆ.
ಕೇಳ್ಬೇಕು ಕೇಳ್ಬಿಡ್ತೀನಿ. ರಾಜ್ಕುಮಾರ್ ಸತ್ಯ ಹರಿಶ್ಚಂದ್ರ ನೋಡಿದ್ರು ಏನೋ, ಬಂಗಾರದ ಮನುಷ್ಯದಲ್ಲಿ ಆ ರೈತನ ನೋಡಿದ್ರು ಏನೋ, ಭಕ್ತ ಕುಂಬಾರದ ಘೋರನ್ನ ರಾಜ್ಕುಮಾರ್ ನೋಡಿದ್ರು ಏನೋ?
ನೋಡಿಲ್ಲ, ನೋಡಿಲ್ಲ. ಅಂದ್ರೆ ಅಭಿನಯಿಸಿದ್ರು. ಅವ್ರು ಬಂದು ಯಾರು ಬಂದು, ಅಣ್ಣ ಕಂಬಾರ್ ಭಾಳ ಚೆನ್ನಾಗಿ ಮಾಡಿದ್ರಿ ಅಣ್ಣ, ಹೌದಾ ಚೆನ್ನಾಗಿದೆಯಾ, ಅದೇ ನಾನು ನೋಡಿಲ್ಲಪ್ಪ, ನಾನು ನೋಡ್ಬಿಟ್ಟು ಹೇಳಬೇಕು ಅನ್ನೋರು. ಅವ್ರು ಸಿನಿಮಾ ತೆಗೆದ ಮೇಲೆ ಸಿನಿಮಾ ನೋಡಿ ಅಂದರೆ ನೋಡ್ತಿರ್ಲಿಲ್ಲ ಅವರು. ಕನಕದಾಸ, ಕನಕದಾಸ ಪಿಕ್ಚರ್ ನಿಮ್ಗೆ ಗೊತ್ತಿದೆ. ಆಮೇಲೆ ಯಾರು ಬಂದು ಅಣ್ಣ ಕನಕದಾಸ ಅದನ್ನು ಈಗ ರೀಮೇಕ್ ಮಾಡ್ಬೇಕಂತ ಮಾಡಿದ್ದೀವಿ ಕನ್ನಡದಲ್ಲೇ, ಇಷ್ಟು ಕಲರಲ್ಲಿ ಮಾಡೋಣ ಅಂತ. ಹೌದಾ? ಆಮೇಲೆ ಅವರು ಈ ಕಡೆ ಪಾರ್ವತಿ ಅವ್ರಿಗೆ ಹೇಳ್ಬಿಡು, ಒರಿಜಿನಲ್ ಕತೆ ತುಂಬ ಚೆನ್ನಾಗಿದೆ, ಇನ್ನು ಅದಕ್ಕೆ ದ್ರೋಹ ಮಾಡೋದು ಬೇಡ, ಅದು ಹಾಗೇ ಇರಲಿ, ತೆಗಿಯೋದು ಬೇಡ. ಒಪ್ಕೊಳ್ಳಿಲ್ಲ ರಾಜ್ಕುಮಾರ್. ಇದು that is Rajkumar.
ಪರಕಾಯ ಪ್ರವೇಶ, ಪಾತ್ರವೇ ತಾನಾಗಿ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳನ್ನ ನಾವು ಕಂಡವರಿಲ್ಲ. ಮತ್ತೆ ಆ ಪಾತ್ರವನ್ನ ಅವ್ರು ಮಾಡೋದು ಬೇಡ ಅಂತೇಳಿ ಕೆಲವು ಅಪಸ್ವರಗಳು ಬರ್ತವೆ. ಅಂತ ಒಂದು ಸಂದರ್ಭದಲ್ಲಿ
ಅಂತ ಅದಕ್ಕೊಂದು ಸಂದರ್ಭ ಹೇಳ್ಬಿಡ್ತೇನೆ. ಮಂತ್ರಾಲಯ ಮಹಾತ್ಮೆ ಮಾಡ್ಬೇಕಂತ ಶುರು ಮಾಡಿದ್ರು.
ಹೌದು.
ಯಾರೋ ಬಂದು ಸಿಂಗ್ ಠಾಕೂರ್ ನೀವೇ ಮಾಡಬೇಕು ಅಂತ, ಇವನು ಕೆಲ ಮಾಡೋಕ್ಕಾಗುತ್ತೆ ಇಲ್ಲ, ನೀವೇ ಮಾಡಬೇಕು, ಅದಕ್ಕೊಂದು ಕೆಲಸ ಮಾಡೋಣ. ಏನು ಮಾಡೋದು, ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ಅಲ್ಲಿ ಚೀಟಿ ಹಾಕೋಣ, ಚೀಟಿ ಹಾಕ್ಬಿಟ್ಟು ಎತ್ಸೋಣ, ಮಾಡಬೇಕು ಮಾಡಬಾರ್ದು. ಅದಕ್ಕೆ 2 ಚೀಟಿ ಬರೆದ್ರು, ರಾಜ್ಕುಮಾರ್ ಮಾಡಬೇಕು, ರಾಜ್ಕುಮಾರ್ ಮಾಡಬಾರ್ದು. 2 ಚೀಟಿ ಅಲ್ಲಿ ಹಾಕ್ಬಿಟ್ರು. ಯಾರು ಎತ್ತೋದು? ಇಲ್ಲಿ ಕೂತ್ರು ಯಾರು ಎತ್ತಂಗಿಲ್ಲ, ಇರ್ಲಿ ಇರ್ಲಿ ಅಂತಂದು ಇಟ್ಬಿಟ್ರು.
ಬೇಡ,
ಅಲ್ಲೊಂದು ಮಗು ಹೋಯ್ತಾ ಇತ್ತು, ಯಾರೋ ಕರ್ಕೊಂಡ್ ಏ ಮಗು ಬಪ್ಪ ಇಲ್ಲಿ ಏನು ಕರೆದ್ರು ಮಗು. ಆ ಮಗು ಕರೆದ್ಬಿಟ್ಟು 2 ವರ್ಷ 3 ವರ್ಷ ಮಗು ಇರ್ಬೇಕು, ಮಗಸ ಬಾಪ ಈ 2 ಚೀಟಿ ಒಂದು ಚೀಟಿ ಎತ್ಕಳೆಯ ಅಂದ್ರೆ ಎಲ್ರಿಗೂ ಏನು ಡವ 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 ಒಂದು ಏನು ಮಾಡಬೇಡ ಅಂತ ಬಂದ್ಬಿಟ್ರೆ ಏನು ಮಾಡೋದು?
ನಮಗೆ ಸಂಬಂಧವೇ ಇಲ್ಲದ ಮಗು
ಎಲ್ಲ ನೋಡ್ಬಿಟ್ಟು ಆ ಹುಡುಗ ಒಂದು ಚೀಟಿ ಎತ್ಕೊಂಡು ಕೊಟ್ಬಿಟ್ಟು ಓಡ್ಬಿಡ್ತದು.
ಅದಕ್ಕೆ
ಅದು ನೋಡಿದ್ರೆ ರಾಜ್ಕುಮಾರ್ ಮಾಡಬೇಕು ಇನ್ನೇನು ಮಾಡ್ತಾರೆ ರಾಜ್ಕುಮಾರ್? ಅವಾಗ ಮಂತ್ರಾಲಯ ಮಾಡೋದು.
ಮಾಡಿ
ಇದು ಏನೇ ಮಾಡಿದ್ರು ಕೂಡ, ಅವ್ರು ಯಾವುದೇ ಸಿನಿಮಾ ಮಾಡಲಿ ಏನೇ ಮಾಡಿದ್ರು ಕೂಡ ಅದಕ್ಕೊಂದು ಅವ್ರದ್ದೇ ಆದ ಒಂದು ಶ್ರದ್ಧೆ ಇತ್ತು, ಭಕ್ತಿ ಇತ್ತು, ನೈಪುಣ್ಯತೆ ಇತ್ತು,
ಹೌದು. ತಲ್ಲೀನತೆ, ಪರವಶತೆ, ಪರಕಾಯ ಪ್ರವೇಶ, ಹೌದು.
ಪರಕಾಯ ಪ್ರವೇಶ ಮಾಡ್ತಾರೆ. ಅದು ಅವ್ರ ಮನಸ್ಸಲ್ಲಿ ಇದ್ದಂಥದ್ದು. ಯಾರು ಕೂಡ ನಿರ್ಮಾಪಕರಿಗೆ ನಿರ್ದೇಶಕರಿಗೆ ಒಳ್ಳೇದಾಗಲಿ ಅಂತ ಬರ್ತಿದ್ರೆ ಇವನ ಅವ್ರು ಕೆಟ್ಟದಾಗಬೇಕು. ಈಗ ಒಂದು ಕಾಲದಲ್ಲಿ ಮದ್ರಾಸಲ್ಲಿ ಶೂಟಿಂಗ್ ಹೋಗ್ಬೇಕು ಅಂದ್ರೆ ಯಾರಿಗೂ ಇದಿರ್ತಿರ್ಲಿಲ್ಲ.
ಹ್ಮ್ ಹೌದು.
ಎಲ್ಲ ಒಂದು ಅಂಬಾಸಿಡರ್ ಕಾರು ಅದೆಲ್ಲ ತುಂಬ್ಕೊಂಡ್ ಬರೋಕು ಅಂದ್ರೆ ರಾಜ್ಕುಮಾರ್ ಮನೆಗೆ ಬರೋರು.
ಹ್ಮ್
ಇವ್ರು ಮುಂದೆ ಒಂಚೂರು ಜಾಗ ಇರೋದು, 12-13 ಜನ ಕೂತ್ಕೊಳ್ಳೋರು, ಕೂತ್ಕೊಂಡು ಬರೋರು ಶೂಟಿಂಗ್ಗೆ.
ಹ್ಮ್ ಹೌದು. ಒಂದು ಕಾರಲ್ಲಿ. ಮತ್ತೆ ರಾತ್ರಿ ಹೊತ್ತೇ ಚಿತ್ರೀಕರಣಕ್ಕೆ ಅವಕಾಶ ಇತ್ತು, ಯಾಕೆಂದ್ರೆ ಸ್ಟುಡಿಯೋ ಬಾಡಿಗೆ ಕಡಿಮೆ ಅಂತೇಳಿ.
ಅವಕಾಶ ಇತ್ತು. ಅದನ್ನ ಚೇಂಜ್ ಮಾಡಿದ್ರು. ರಾಜ್ಕುಮಾರ್ ಕಾಲ ಚೇಂಜ್ ಆಯ್ತು.
ಹ್ಮ್ ಹ್ಮ್ ಹ್ಮ್
ಇಲ್ಲ ನಮ್ಗೆ ಬೆಳಗಿನ ಕೊಡ್ಬೇಕು. ಇನ್ನೊಂದೇನಪ್ಪ ರಾಜ್ಕುಮಾರ್ ಪಾಲಿಸಿ ಅಂದ್ರೆ, ಶೂಟಿಂಗ್ ಮಾಡಿಬಿಟ್ಮೇಲೆ ಅಲ್ಲಿ ಮದ್ರಾಸಲ್ಲಿ ಬಿಸಿಲು ತಾನೆ, AVM ಸ್ಟುಡಿಯೋದಲ್ಲಿ ಶೂಟಿಂಗು.
ಹೌದು. ಹ್ಮ್ ಹ್ಮ್
ರಾಜ್ಕುಮಾರ್ಗೆ ರೂಮಿಗೆ ಕಳಿಸ್ಬಿಡೋದು ಕ್ಯಾರಿಗೆ.
ಹ್ಮ್
ಇಲ್ಲಿ ಎಲ್ಲರೂ ಊಟಕ್ಕೆ ವರ್ಕರ್ಸ್ ಎಲ್ಲ ಕೂತ್ಕೊಳ್ಳೋದು, ಲೈಟ್ ಬಾಯ್ಸು ಅವ್ರು ಕೂತ್ಕೊಳ್ಳೋರು, ಅವ್ರಿಗೆ ಪೊಟ್ಟಂಗಳು ಕೊಟ್ಬಿಡ್ತಿದ್ರು. ಇವ್ರು ಬಂದರು ಒಂದು ರಾಜ್ಕುಮಾರ್ ಎಲ್ಲ ಮೇಕಪ್ ತೆಗ್ಬಿಟ್ಟು ಈಚೆ ಬಂದರು.
ಹ್ಮ್ ಹ್ಮ್
ಈಚೆ ನೋಡಿ ಮರದ ಕೆಳಗೆಲ್ಲ ಕೂತಿದ್ರು. ಎಲ್ಲರಿಗೂ ಕೂತಿ ಸಾಪಿಡಲ್ಲ ಹಂಗೆ ನಿನಗೆ ಇನ್ನೂ ಹೊರಲಣ್ಣ ಹೊರದಣ್ಣ ನಿಂತ್ಕೊಂಡು ನೋಡ್ತಾರೆ. ಅವ್ರಿಗೆಲ್ಲ ಪೊಟ್ಟೆಗಳು ಬಂತು, ಮೊಸರನ್ನ ಚಿತ್ರಾನ್ನ ಎಲ್ಲರೂ ಕೊಟ್ಟರು.
ಹ್ಮ್
ರೂಮಿಗೆ ಬಂದು ನೋಡಿದ್ರು, ಕ್ಯಾರಿಯರ್ ಇತ್ತು.
ಹ್ಮ್ ಹ್ಮ್
ಅರೆ ಇದೇನಿದು? ಅಲ್ಲಿ ಬಂದರು, ಹೆಂಗೆ ಪ್ಯಾಕೆಟ್ ಕೊಡು ಅಣ್ಣ. ಇಲ್ಲ ಅಣ್ಣ, ಉಗಳಿಗೆ ರೂಮಲ್ಲಿ ಎಚ್ಚರಿಕೆವೆ. ಅವ್ರೆನ್ನ ಸಾಪಾಡ್ರೋರು, ಎನ್ನ ಸಾಪಿಡೋರು, ನಾವು ಅದೇ ಸಾಪಿಡೋರು ಅಣ್ಣ ಉಂಡ
ಅವ್ರಿಗೆ ಕೊಟ್ಟಿರೋದೇ ನನಗೆ ಕೊಡಿ, ಕ್ಯಾರಿಯರ್ ಮುಟ್ಟಲ್ಲ ಅಂತ.
ಅಂದರೆ ಅವತ್ತಿಂದ ಹೀರೋಗೆ ಏನು ಊಟ ಕೊಡ್ತಾರೆ, ವರ್ಕರ್ಸ್ ಅದು ಊಟ ಕೊಡಬೇಕು, ಅದನ್ನ ಬಂತು.
ಅದೇ ಭೇದ ಭಾವ ಬೇಡ. ಹ್ಮ್
ಇಂಥ ರಾಜ್ಕುಮಾರ್ಗೂ ಕೂಡ ಕೆಲವೊಮ್ಮೆ ಆರೋಪಗಳಿವೆ, ಅಪವಾದ.
ಅಪಸ್ವರಗಳು.
ಏನಕ್ಕೆ ಅದಕ್ಕೇನು ಹೇಳ್ತೀರಾ? ಬೇಜಾರಾಗಲ್ಲ ನಿಮಗೆ?
ರಾಜ್ಕುಮಾರ್ ಕುರಿತು ಇಷ್ಟೆಲ್ಲ ಶ್ರದ್ಧೆ, ಭಕ್ತಿ, ವಿನಯ, ವಿಧೇಯತೆ, ಪ್ರಾಮಾಣಿಕತೆ, ಸಮಾನತೆ ಎಲ್ಲವೂ ಇದ್ದು ಕೂಡ ಅಂದು ಬಸವಣ್ಣ, ಇಂದು ರಾಜಣ್ಣ.
ಹೌದು
ರಾಜಣ್ಣ ಬಸವಣ್ಣನ ಕಾಯಕವೇ ಕೈಲಾಸ, ದಯವೇ ಧರ್ಮ, ಈ ಗುಣಗಳಲ್ಲಿ ಯಾವುದೂ ವ್ಯತ್ಯಾಸ ಇಲ್ಲ. ರಾಜಣ್ಣ ಬಸವಣ್ಣ ಒಂದೇ ಅಂತ ಹೇಳ್ತಾರೆ. ಇದ್ರ ಜೊತೆಯಲ್ಲಿ ನನಗೊಂದು ಘಟನೆ ನೆನಪಾಗುತ್ತೆ. ಸರ್ವಜ್ಞಮೂರ್ತಿ ಚಿತ್ರವನ್ನ ನಿರ್ಮಾಣ ಮಾಡಬೇಕು, ಅವರೇ ನಿರ್ಮಾಪಕರು, ಅವರದೇ ಕತೆ, ಅವರೇ ನಿರ್ದೇಶಕರು. ಈ ಚಿತ್ರದಲ್ಲಿ ಸರ್ವಜ್ಞಮೂರ್ತಿ ಒಂದು ಕೌಪಿನ ಹಾಕೋಬೇಕು.
ಹೌದು,
ಅಷ್ಟೊತ್ತಿಗಾಗಲೇ ಅಷ್ಟು ಬೆಳೆದು ನಭೂತೋ ನ ಭವಿಷ್ಯತಿ ಆದಂತಹ ನಟ ಸಾರ್ವಭೌಮ ವರನಟ ರಾಜ್ಕುಮಾರ್ ಅವರು ಒಂದು ಕೌಪಿನ ಹಾಕೊಂಡು ನಟಿಸೋದು ಎಷ್ಟು ಮಟ್ಟಿಗೆ ಸಹಜ, ಸರಿ ಅನ್ಸುತ್ತೆ ಅಂತ ಪತ್ರಕರ್ತರು ಕೇಳಿದಾಗ, ನಾನು ಒಬ್ಬ ಕಲಾವಿದ, ಚಿತ್ರ ಪಾತ್ರ ಏನು ಕೇಳುತ್ತೆ ಅದನ್ನು ಕೊಡೋದು ನಿರ್ದೇಶಕರು ಹೇಳ್ತಾ ಇದ್ದಾರೆ.
ಮಾಡಬೇಕು.
ಇದೇ ನರೇಂದ್ರ ಬಾಬು ಅವರು, ನಾನು ಗೊಮ್ಮಟೇಶ್ವರನ ಚಿತ್ರ ಮಾಡ್ತೀನಿ, ನೀವು ಗೊಮ್ಮಟೇಶ್ವರನ ಪಾತ್ರ ಮಾಡಬೇಕು ಅಂತ ಹೇಳಿದ್ರೆ ನಾನು ಮಾಡ್ಲೇಬೇಕಾಗುತ್ತೆ, ನಾನು ಪಾತ್ರಧಾರಿ ಇದ್ದು. ಇಂತಹ ಅದ್ಭುತವಾದ ನಟ, ಅಭಿಮಾನಿಗಳನ್ನ ದೇವರು ಒಂದಂತ ಮೇರು ಪರ್ವತ, ಇವರನ್ನ ಕೆಲವು ಅಪಸ್ವರಗಳು, ಅವ್ರ ಮೇಲೆ ಇಲ್ಲದೆ ಇರುವಂತ ಆಪಾದನೆಗಳು, ಮತ್ತೊಂದು ಮುಗಿದೊಂದು, ಇಂಥವೆಲ್ಲ ಕಣ್ಣಿಗೆ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ, ಅಪ್ರತ್ಯಕ್ಷವಾಗಿ ಎಲ್ಲ ಕಡೆನೂ ಬಂದಿದೆ.
ಹೌದು.
ತಮ್ಮ ಗಮನಕ್ಕೂ ತಮ್ಮ ಕಿವಿ ಮೇಲೂ ಬಿದ್ದಿದೆ, ಪತ್ರಿಕೆಗಳಲ್ಲೂ ಬಂದಿದೆ. ಅವಾಗ ಮಾಧ್ಯಮ ಇಷ್ಟು ದೃಶ್ಯ ಮಾಧ್ಯಮ ಇಷ್ಟೊಂದು ಇದಿರ್ಲಿಲ್ಲ, ಹಾಗಾಗಿ ಪತ್ರಿಕೆಗಳು ಬರ್ತಾ ಇತ್ತು. ಅವರನ್ನ ಸಹಿಸೋಕ್ಕಾಗದ ವಿರೋಧಿಗಳೇ ಇದ್ರು.
ಬರ್ತಾ ಇದೆ. ಇದ್ರು ಎದ್ರು
ಎಷ್ಟೋ ಸಲ ಅವರಿಗೆ ಮೇಕಪ್ ಮಾಡಿ ತೆಗೆಸಿ ಬೇರೆಯವ್ರ ಹತ್ರ ಪಾತ್ರ ಮಾಡಿರೋದು ಉಂಟು, ಅದು ತಮಗ್ ಗೊತ್ತು. ಇಂಥ ಇದಕ್ಕೆ ತಾವು ಏನು ಹೇಳ್ಬೋದು ಅಂತ ಹೇಳಿ.
ನೋಡಿದ್ದೀನಿ. ಇದಕ್ಕೆ ಒಂದು ಹೇಳ್ತೀನಿ ಕೇಳಿ, ಅದಕ್ಕೆ ಹೇಳ್ಬಿಡ್ತೀನಿ ಕೇಳಿ. ಈಶ್ವರ
ಹಾ,
ಹಾಲಾಹಲವನ್ನೇ ನುಂಗುದಂತೆ ನಂಜುಂಡ.
ನುಂಗಿದ ನಂಜುಂಡೇಶ್ವರ ಅದ.
ಹಾಗೆ ರಾಜ್ಕುಮಾರ್ ಅವರು ಒಳ್ಳೆದನ್ನು ನೋಡಿದ್ರು, ಕೆಟ್ಟದ್ದನ್ನು ನೋಡಿದ್ರು. ಒಂದು ಇನ್ಸಿಡೆಂಟ್ ಹೇಳ್ಬಿಡ್ತೀನಿ.
ಹೇಳಿ ಹೇಳಿ.
ಅಮರಶಿಲ್ಪಿ ಜಕಣಾಚಾರ್ಯ ನಿಮಗೆಲ್ಲ ಗೊತ್ತಿದೆ.
ಹ್ಮ್ ಹ್ಮ್ ಹೌದೌದು, ಅದೇ ವಿಕ್ರಮ್ ಪ್ರೊಡಕ್ಷನ್
ವಿಕ್ರಮ್ ಸ್ಟುಡಿಯೋದಲ್ಲಿ ಚಿತ್ರೀಕರಣ, BS Ranga producer director
ಚಿತ್ರೀಕರಣ ಎರಡು ಅವರೇ.
ಕರೆದ್ರು, ನೀವು ಜಕಣಾಚಾರ್ಯ ಮಾಡಬೇಕು, ಬರಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಬೆಳಗ್ಗಿನ ಹೋದರು, ಶೂಟಿಂಗ್ ಹೋದರು. ಶೂಟಿಂಗ್ ಹೋಗಿದ್ದಾರೆ, ಕೂತಿದ್ದಾರೆ. ಇವರು 10 ನಿಮಿಷ ಆಯಿತು, ಅರ್ಧ ಗಂಟೆ ಆಯಿತು, ಮೇಕಪ್ ಮ್ಯಾನ್ ಬರಲಿಲ್ಲ.
ಹ್ಮ್
ಇಲ್ಲಿ ಪಕ್ಕದ ರೂಮ್ನಲ್ಲಿ ಕಲ್ಯಾಣ್ ಕುಮಾರ್ಗೆ ಜಕಣಾಚಾರ್ಯ ಡ್ರೆಸ್ ಹಾಕ್ತಾ ಇದ್ದಾರೆ, ಹಾಗೆ ಶಾರ್ಟ್ಗೆ ರೆಡಿ ಮಾಡಾಕ್ತಾ ಇದ್ದಾರೆ.
ಸಂಪೂರ್ಣ ಇದನ್ನ ಮಾಡಿ. ಹ್ಮ್
ಶಾರ್ಟಿಗೆ ಕರೀತಾ ಇದ್ದಾರೆ,
ಹ್ಮ್
ಬನ್ನಿ ಅಂತ ಪೂಜೆಗೆ.
ಹ್ಮ್ ಮೇಕಪ್ಪೇ ಮಾಡಿಲ್ಲ, ಹೇಗೆ ಬರಲಿ?
ಇವ್ರು ನನಗೆ ಮೇಕಪ್ ಮಾಡಿಲ್ವಲ್ಲ, ಯಾಕೆ ಅಂತ ಕೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಇಲ್ಲ ಅಣ್ಣ, ಅವರು ಕಲ್ಯಾಣ್ ಕುಮಾರ್ ಅವ್ರು ಜಕಣಾಚಾರ್ಯ ಮಾಡ್ತಾ ಇದ್ದಾರೆ, ನೀವು ಅವ್ರ ಮಗನ ಪಾತ್ರ. ಹಾಂ ಅಷ್ಟೇ. ಹೌದಾ? ಬಂದು ಸ್ಟುಡಿಯೋಗೆ ಪೂಜೆ ಮುಗಿಸಿದ್ರು, ಪೂಜೆ ಎಲ್ಲ ಆಯಿತು, ಈಚೆ ಬಂದರು, ಯಾರಿಗೂ ಹೇಳಲಿಲ್ಲ, ಕೇಳಲಿಲ್ಲ.
ಹ್ಮ್ ಹ್ಮ್
ಆ ಗೋಲ್ಡನ್ ವಿಕ್ರಮ್ ಸ್ಟುಡಿಯೋದಿಂದ ಮನೆಗೆ ನಂತರ ಬಿಡ್ತಿರೋದ ಒಂದು ಆಟೋ ಹತ್ಕೊಂಡು ಸೀದಾ ಮನೆಗೆ ಬಂದ್ಬಿಟ್ರು.
ಹ್ಮ್ ಹ್ಮ್ ಇದು ಎಲ್ಲಿ ಸರ್?
ನಮ್ಮಕ್ಕ, ಯಾಕ್ರಿ ಏನ್ರಿ ಏನು? ಇಲ್ಲ ಪಾರ್ವತಿ, ಅದು ಪಾತ್ರ ಅದರಲ್ಲಿ ಕಲ್ಯಾಣ್ ಕುಮಾರ್ ಮಾಡ್ತಾಯಿದ್ರು, ನನಗೇನು ಕೆಲಸ ಇರಲಿಲ್ಲ, ನಮ್ಮ ಶೂಟಿಂಗ್ ಇನ್ನು ಇವತ್ತು ಬರೋದಿಲ್ಲ, ಅದಕ್ಕೆ ಬಂದೆ.
ಬೇರೆ ದಿವಸ ಇರುತ್ತೆ ಬಂದೆ.
ಹೌದಾ, ಏನಾಗಿರ್ಬೇಕು, ಇನ್ನೊಬ್ಬರಾಗಿದ್ರೆ ಏನು ಮಾಡ್ಬೋದು ಅಂದರೆ,
ಅಯ್ಯೋ, ಆ ಮಟ್ಟಿಗೆ ಬೆಳೆದಿರೋ ನಟ ಬೇರೆಯವರಾಗಿದ್ರೆ.
ನಮ್ಮ ಅಕ್ಕ BS ರಂಗ ಅವ್ರಿಗೆ, ಅವ್ರು ನಮ್ಮ ಅಕ್ಕ ಬಿಡ್ತಿಲ್ಲ, ಚಂಡಿ ಚಾಮುಂಡಿ ಅವಳು,
ಹ್ಮ್ ಹ್ಮ್ ಅದೇ ಪಾರ್ವತಿ ಅಂದ್ರೆ ದುರ್ಗೆ.
ಚಂಡಿ ಚಾಮುಂಡಿ ದುರ್ಗಿನೇ ಅವಳು. ಏನ್ರಿ BS ರಂಗ ಅವ್ರಿಗೆ ಏನು ತಿಳ್ಕೊಂಡಿದ್ದೀರಿ, ಮೊದಲು ಹೇಳ್ಬೇಕು ತಾನೆ, ಯಾಕೆ ಹಿಂಗೆಲ್ಲ ಮಾಡ್ತೀರಾ ನೀವು, ಅದೇ ಈ ಥರ ಮಾಡ್ತೀರೇನ್ರಿ, ಜ್ಞಾಪಕ ಇಟ್ಕೊಳ್ಳಿ, ಇದನ್ನೆಲ್ಲ ಇವತ್ತೆಲ್ಲ ಒಂದು ದಿವಸ ನಾಳೆ ನಿಮ್ಮೆಲ್ಲ ನಾಳೆ ಟೇಕ್ ರಿವೆಂಜ್.
ಹ್ಮ್ ಹ್ಮ್ ಸ್ಟುಡಿಯೋ ಕರೆಸಿ ಹ್ಮ್
ನಮ್ಮ ಅಕ್ಕ ಹಾಗೆ ಮಾತಾಡೋದು, ಯಾರು ಕೇರೆ ಮಾಡ್ತಿಲ್ಲ ಯಾರು ಕೂಡ.
ಹ್ಮ್ ಹ್ಮ್
ಪಾರ್ವತಿ ಪಾರ್ವತಿ ಬೇಡ, ಏ ಸುಮ್ಮನೆ ಇರ್ರಿ ನೀವು, ಅದು that is Parvathamma.
ಹ್ಮ್
ಆ ರಿವೆಂಜ್ ಯಾವಾಗ ತಗೊಂಡ್ರು? ರಿವೆಂಜ್
ಅದ್ರದ ಪ್ರತೀಕಾರ ಒಂದಲ್ಲ ಒಂದ್ ದಿವಸ ತಗೋತೀನಿ ಅಂತ ಹೇಳಿದ್ರಲ್ಲ, ಅದು ಯಾವಾಗ ಇದಾಯ್ತು ಅಂತ ಕೇಳಿದ್ರು. ಅವೆಲ್ಲ ಘಟನೆಗಳಿದೆ.
ಅದೆಲ್ಲ ಬೇಡ ಬಿಡೋದು,
ಅಂದ್ರೆ BS ರಂಗ ಅವರಿಗೆ ಕಾಲ್ ಶೀಟ್ಗಳು ಕೊಡ್ತಾ ಇರ್ಲಿಲ್ಲ. ಅದೇ ಸಂದರ್ಭದಲ್ಲಿ ಅವರು ಸಾಕಷ್ಟು ಸಿಡಿಲ ಮರಿ, ಬಲೆ ಬಸವ, ಈ ರೀತಿ ಉದಯ್ ಕುಮಾರ್ ಅವರು ಹಾಕೊಂಡು ಹಲವು ಚಿತ್ರಗಳನ್ನು ಮಾಡಿದ್ರು.
ಕೊಡ್ತಿಲ್ಲ. ಆಮೇಲೆ ಅವನು ಕೊನೆಗೆ ಅವ್ರು ಬಿಟ್ಟೇ ಬಿಟ್ವಿ ನಾವು.
ಬಿಟ್ರು.
ಬಿಟ್ಟೇ ಬಿಟ್ಟು ನಾವು ಅದೆಲ್ಲ ನಾವು ಅವ್ರು ಪಾರ್ವತಮ್ಮ ಅಷ್ಟು ಸುಲಭವಾಗಿ ಯಾರು
ಬೇಡ ಅಂದಿದ್ ಬೇಡ.
ಗೆಟ್ ಔಟ್ ಅಂದ್ರೆ ಗೆಟ್ ಔಟ್. ಇಂಥ ಹೀರೋಯಿನ್ ಬೇಕು ಅವಳೇ ಅಷ್ಟೇ. ಅವಳು ಬೇಕಾ ಬೇಡ, ಅವಳು ಏನೇ ಮಾಡಿದ್ರು ಗೆಟ್ ಔಟ್ ಅಂದ್ರೆ ಗೆಟ್ ಔಟ್. ಅಲ್ಲಿ ಪಾರ್ವತಮ್ಮ ಇರಕ್ಕಾಗ್ತಿರ್ಲಿಲ್ಲ ರೀ. ಅಂದ್ರೆ ರಾಜ್ಕುಮಾರ್ನ ವ್ಯಕ್ತಿನ ರೂಪಿಸಕ್ಕೆ ಅವ್ರು ಹೇಳ್ತಾರಲ್ಲ, ಚಿನ್ನಪ್ಪ ಅದು ನಿಮ್ಮ ಅಕ್ಕಲ್ಲ ಕಣೋ ಅವಳು, ನನಗೆ ತಾಯಿ ಸಮಾನ ಕಣೋ, ಆ ಪಾರ್ವತಿ ಕಣೋ, ನಿಜವಾಗ್ಲೂ ಕೂಡ ನಿಮ್ಮ ತಂದೆ ತಾಯಿ ಎಂಥ ಮಗಳು ಎತ್ಕೊಟ್ರೆ ನಮಗೆ ಅಂತ.
ಅವರ ಎರಡು
ಇದಕ್ಕೆ ನಾನು ನಮ್ಮ ಭಾವ ವಾಕ್ ಹೋಗೋ ಇಲ್ಲಿ puneet ಫಾರಮ್ಗೆ, ಅಲ್ಲಿ ಹೋಗ್ಬಿಟ್ಟು ತಿರ್ಗಾಡ್ಬೇಕು ಹೇಳೋರು, ಏನೇ ಚಿನ್ನಪ್ಪ ನಿಮ್ಮ ಅಕ್ಕ, ಅಯ್ಯಯ್ಯಪ್ಪ ನಿಜವಾಗ್ಲೂ ಕೂಡ ಪಾರ್ವತಿನೇ ಕಣೋ ಅವಳು ಚಿನ್ನಪ್ಪ, ಅಯ್ಯೋ ಎಷ್ಟು ನಾನು ಒಳ್ಳೆಯವನಲ್ಲ ಕಣೋ ಚಿನ್ನಪ್ಪ, ಹೆಂಗೆ ಹೇಳು, ನಾ ಒಳ್ಳೆಯವನಲ್ಲ ಕಣೋ ಚಿನ್ನಪ್ಪ, ಆದ್ರೆ ನಿಮ್ಮ ಅಕ್ಕ ಮಹಾ ದೇವತೆ ಕಣೆ ಅಂತ ಹೇಳು.
ಹ್ಮ್ ಹ್ಮ್ ಹಾ ಹಾ ಮಾತಾಡು.
ಇದು ರಾಜ್ಕುಮಾರ್, ಅದು that is Rajkumar.
ಈಗ ಸರ್, ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನಿರ್ಮಾಣ ಸಂಸ್ಥೆ ಆಗಲಿ, ಮತ್ತೊಂದಾಗ್ಲಿ, ಹಂಚಿಕೆ ಆಗಲಿ, ಯಾವುದನ್ನೇ ಆಗಲಿ, ಹಲವಾರು ಘಟಾನುಘಟಿಗಳು ಇದ್ರು. ಅಂಥವ್ರ ನಡುವೆ ಕೆಲವರು ಮಹಿಳಾ ನಿರ್ಮಾಪಕರು ಬಂದರು, ಅವರು ಸಾಕಷ್ಟು ಇದನ್ನೆಲ್ಲ ನಿರ್ಮಾಣ ಮಾಡಿದ್ರು, ಹಂಚಿಕೆಯನ್ನು ಮಾಡಿದ್ರು, ಎಲ್ಲವೂ ಇದ್ರು. ಅಂತಹ ಒಂದು ಕಠಿಣವಾದಂತಹ ವಾತಾವರಣದಲ್ಲಿ ವಜ್ರೇಶ್ವರಿ ಅಂದ್ರೆ ವಜ್ರದಷ್ಟು ಕಠಿಣವಾದಂಥದ್ದು. ಆ ವಜ್ರೇಶ್ವರಿನೇ ಸಾಕ್ಷಾತ್ ವಜ್ರೇಶ್ವರಿನೇ ನಿಮ್ಮ ಅಕ್ಕವರು ಅಂತ. ಯಾಕೆಂದ್ರೆ ವಜ್ರದಂತಹ ಒಂದು ಕಠಿಣ ನಿಲುವು ತಗೋತಾ ಇದ್ರು ಅವರು. ಇದನ್ನೆಲ್ಲ ಎದುರಿಸಿ ಯಶಸ್ಸಿನ ಮಾರ್ಗ ಪಡ್ಕೊಂಡು ಅದ್ಭುತವಾದ ನಭೂತ ನ ಭವಿಷ್ಯತಿ ಅಂತ ವಿಶಾಲ ವ್ಯಾಪ್ತಿಯ ಇಡೀ ವಿಶ್ವವೇ ಮೆಚ್ಚುವಂತಹ ರಾಜಣ್ಣನವರನ್ನ ಬೆಳೆಸೋದಕ್ಕೆ ಹೇಗೆ ಸಾಧ್ಯವಾಯಿತು?
ಸಣ್ಣ ವಯಸ್ಸಿನಲ್ಲಿ ಇಷ್ಟೇ ಸ್ಟ್ರಾಂಗ್ ಆಗಿತ್ತು.
ಅಂದ್ರೆ ಚಿಕ್ಕನ್ನಲ್ಲಿ ನೀವು ಜೊತೆಲಿ ಬೆಳೆದವರು, ಅಕ್ಕಾದ್ರೂ ಕೂಡ ಅವ್ರು ದೊಡ್ಡವರು, ನೀವು ಚಿಕ್ಕವರು. ಅವಾಗಿಂದನೂ ಅವ್ರ ಬಾಲ್ಯದಿಂದನೂ ಹೀಗೆ ಇದ್ರ?
ಸರ್, ಒಂದು ವಿಷಯ ಹೇಳ್ಬಿಡ್ತೀನಿ.
ಹೇಳಿ.
ನಮ್ಮ ತಂದೆ ಮೇಷ್ಟ್ರು.
ಹೌದು.
ನಮ್ಮ ತಾಯಿ ಲಕ್ಷ್ಮಮ್ಮ, ಅಪ್ಪಾಜಿಗೌಡ. ನಾವು 8 ಜನ ಮಕ್ಕಳು. ಮೇಷ್ಟ್ರ ಮಕ್ಕಳು ಜಾಸ್ತಿ
ಹೌದು, ಇದೆ ಮೇಷ್ಟ್ರ ಮಕ್ಕಳು.
4 ಜನ ಗಂಡು ಮಕ್ಕಳು, 4 ಜನ ಹೆಣ್ಮಕ್ಳು. ಹೆಣ್ಮಕ್ಳಲ್ಲಿ ನಮ್ಮ ಅಕ್ಕರೇ ದೊಡ್ಡವರು.
ಹೌದು.
ಗಂಡು ಮಕ್ಕಳು ರಾಮೇಗೌಡ ಅಂತ ಇದ್ದ ನಮ್ಮಣ್ಣ, ಸತ್ತೋಗ್ಬಿಟ್ಟ.
ಸರಿ.
ಹೆಣ್ಮಕ್ಳು ನಮ್ಮ ಅಕ್ಕ ರಾಜ ಪಾರ್ವತಮ್ಮ. ಅಲ್ಲಿ ನಮ್ಮ ಅಕ್ಕ ಚಿಕ್ಕಂದ್ರು ಚೆನ್ನಾಗಿ ಓದ್ತಿದ್ದವಳು. ಅಲ್ಲಿ ನಮ್ಮನೆ ಎದುರುಗಡೆ ಒಬ್ರು ಶಾನ್ ಬಾಗ್ರು ಶ್ರೀನಿವಾಸಪ್ಪ ಅಂತ ಇದ್ರು. ಆ ಶಾನ್ ಬಾಗ್ರು ಬೆಳಗ್ಗೆ ಎದ್ದು 5 ಗಂಟೆಗೆ ಎದ್ದು ವಾಕ್ ಮಾಡೋರು. ನಮ್ಮ ಅಕ್ಕ ಅವಾಗ ಲೈಟ್ ಗೀಟ್ ಏನಿಲ್ವಲ್ಲ, ಲೈಟ್ ಬುದ್ಧಿ ಸಿಮೆಂಟ್ ನಮ್ಮ ಅಕ್ಕ ಓದೋಳು.
ಬುಡ್ಡಿ ಬುಡ್ಡಿ
ಅವಾಗ ಒಂದೊಂದ್ಸಾರಿ ಎದ್ಮೇಲೆ ನಮ್ಮ ತಂದೆಗೆ ಹೇಳೋರು, ಏನ್ ಅಪ್ಪಾಜಿ ಗೌಡ್ರೆ ನಿಮ್ಮ ಮಗಳು ಅಷ್ಟೊತ್ತಿಗೆ ಎದ್ದು ಓದ್ತಿಳಲ್ಲ, ಇಲ್ಲ ಅವಳು ಓದೋದ್ರಲ್ಲಿ ಬಹಳ ಆಸಕ್ತಿ, ಏನ್ ಮಾಡೋದು ಅಂತ. SSLC ಓದ್ತಿದ್ಲು.
ಓದ್ಸಿದ್ರು.
ಆ ಕಾಲದಲ್ಲಿ ಹೆಣ್ಮಕ್ಳು SLC ಓದೋದೇ ದೊಡ್ಡದು.
ಅಲ್ಲಿ ಶಾನ್ ಬಗ್ರು ಅಂತ ಒಬ್ರು ಇದ್ರು, ಸುಬ್ರಾವ್ ಅಂತ.
ಹಾ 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 ಹ್ಮ್
ಅವ್ರ ಮಗಳು ಸರಳ ಅಂತ ಇದ್ರು, ಸರಳ ಅವ್ರದ್ದು ಇಬ್ರು ಜೊತೆಲಿ ನಮ್ಮ ಅಕ್ಕ ಹೋದವರು.
ಹ್ಮ್
ಒಂದೊಂದ್ಸರಿ ಅಲ್ಲಿಗೆ ಕರ್ಕೊಂಡು ಬಿಡ್ಬೇಕು ಅವ್ರ ಮನೆಗೆ. ಅಲ್ಲಿಂದ ಒಂದು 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 ಫರ್ಲಂಗ್ ಆಗುತ್ತೆ ನಮ್ಮ ಮನೆಯಿಂದ. ಅಲ್ಲಿ ಓದ್ಕೊಂಡು ಪುನಃ ಕರ್ಕೊಂಬರ್ಬೇಕು, ನಮ್ಮ ಮನೆಗೆ ಕರ್ಕೊಂಬರ್ಬೇಕು.
ಹ್ಮ್
ನಮ್ಮ ಅಕ್ಕನ ಸಹವಾಸ ಎಲ್ಲ ಅವಳಿಗೆ ಯಾಕೆ ಈ ಮಟ್ಟ ಸಿಕ್ತು ಅಂದ್ರೆ, ಅವಳ ಸಹವಾಸ ಎಲ್ಲ ಅಂತ ಬ್ರಾಹ್ಮಣ ಉತ್ತಮ ಜಾತಿಯಲ್ಲಿ ಬೆಳೆದ ಮಕ್ಕಳ ಜೊತೆಲಿ ಓದ್ತಾ ಇದ್ರು ನಮ್ಮ ಅಕ್ಕ. ಅಲ್ಲಿ ಸೇರ್ಕೋತಾ ಇದ್ರು. ಅದನ್ನ ಏನೇ ಇದು ಈ ಕತೆ. ಅದೇ ರೀತಿ ಮದುವೆ ಆಗಿದ್ದು ಸಹ ಅಲ್ಲಿ ಕರ್ಕೊಂಡು ಮದುವೆ ಮಾಡಿದ್ದು ನಾವು ನಂಜನಗೂಡಿನಲ್ಲಿ ರಾಣಾಪ ಛತ್ರದಲ್ಲಿ ಮದುವೆ ಆಗಿದ್ದು ನಮ್ಮ ಅಕ್ಕ.
ಅದೇ ಸಜ್ಜನರ ಸಂಘವದು ಹೆಜ್ಜೆ ನಸುವಿದಂತೆ.
ಹಾಗೆ ನಮ್ಮ ಅಕ್ಕ ಮೊದಲು ಸಾವಾಸನೆ ಹಾಗೆ ಇತ್ತು, ಹಾಗೆ ಬೆಳೆದ್ಲು.
ಹ. ಹ್ಮ್ ಹ್ಮ್ ಹ್ಮ್.
ಅದರಿಂದ ಪಾರ್ವತಮ್ಮ ಅನ್ನೋದಕ್ಕೆ ನಮ್ಮ ತಂದೆ ತಾಯಿ ಜನ್ಮ ಕೊಟ್ಟಿರ್ಬೋದು, ಆದರೆ ಅದನ್ನು ರೂಢಿಸ್ಕೊಂಡು ನಮ್ಮಕ್ಕ ಇಂಥ ರಾಜ್ಕುಮಾರಿ ಕಲಸಾರ ನಟಸಾರ್ವಭೌಮ ರಾಜ್ಕುಮಾರ್ ಹೆಂಡತಿಯಾಗಿ ಈ ಮಟ್ಟಿಗೆ ಬೆಳಿಬೇಕು ಅಂದ್ರೆ ರಾಜ್ಕುಮಾರ್ ಈ ಥರ ಎಲ್ಲೂ ಹೋಗದೆ ಅಡದಾರಿ ಹೋಗದೆ ಹಿಡ್ಕೋಬೇಕು ಅಷ್ಟು not so easy. ನಮ್ಮ ಅದನ್ನು ಹೇಳಿದಲ್ಲ ನಿಮ್ಗೆ ಆವಾಗಲೇ ಹೇಳಿದೆ ನಮ್ಮ ಭಾವ, ಏ ನಿಮ್ಮ ಅಕ್ಕ ಸಾಮಾನ್ಯ ಪಾರ್ವತಿ ಕಣ ನಿಮ್ಮ ಅಕ್ಕ ಅಬ್ಬಬ್ಬಬ್ಬಬ್ಬ ಅಂದರೆ ನನ್ನ ಎಲ್ಲ ಕಷ್ಟಗಳನ್ನ ನೋವುಗಳನ್ನ ಎಲ್ಲ ಹಿಂಸೆ ತಡ್ಕೊಂಡು ಕೂಡ ಅವಳಿಗೆ ಬೆಳೆದಳ ನಿಮ್ಮ ಅಕ್ಕ ನಿಜ ದೇವತೆ ಕಣೆಯ ಅಂತ ಹೇಳೋರು. ಇದು
ಒಂದು ಮಾತಿದೆ ಸರ್, ಪ್ರತಿಯೊಬ್ಬ ಯಶಸ್ವಿ ಪುರುಷನ ಹಿಂದೆ ಸ್ತ್ರೀ ಶಕ್ತಿ ಇರುತ್ತೆ, ಮಹಿಳೆಯರ ಒಂದು ಪ್ರೋತ್ಸಾಹ ಇರುತ್ತೆ ಎಲ್ಲವೂ ಅನ್ನೋದಕ್ಕೆ ಪಾರ್ವತಮ್ಮನವರು ಪ್ರತ್ಯಕ್ಷ ಸಾಕ್ಷಿ ಅಂತ.
ಒಂದು ಶಕ್ತಿ ಇರುತ್ತೆ, ಇದು ಸಾಕ್ಷಿ. ಅದು ಎಷ್ಟೋ ಸಾರಿ ನಮ್ಮ ಭಾವ ಹೇಳಿದ್ರಿ, ಇದಕ್ಕೆಲ್ಲ ಕಾರಣ ನಮ್ಮ ತಂದೆ ತಾಯಿಗಳು, ಜೊತೆಗೆ ನಮ್ಮ ವರದಪ್ಪ, ನನ್ನ ತಮ್ಮ, ನನ್ನ ಸಹೋದರ, ಮೇಲಾಗಿ ಆಮೇಲೆ ನನ್ನ ಧರ್ಮಪತ್ನಿ ಪಾರ್ವತಿ, ಅವಳಿಂದ ನನಗೆ ಈ ಥರ ಸಿಕ್ತು ಸ್ಥಾನಮಾನ.
ಆಮೇಲೆ ಬಾಲ್ಯದಲ್ಲಿ.